ನಿನ್ ಗಂಡ ಕೆಟ್ಟೋನು, ಅದಕ್ಕೆ ಕೊಂದೆ ಅಂತ ಒಂದೇ ಒಂದು ಮಾತು ಹೇಳ್ಬೋದಿತ್ತಲ್ವಾ?
ಇವ್ರ ಜೊತೆ ನನ್ನ ಹೊಟ್ಟೆಲ್ ಬೆಳಿತಿರೋ ಇವ್ರ ವಂಶದ ಕುಡಿನ ಸಾಯಿಸ್ಬೇಕಾಗುತ್ತೆ.
ಪದನಿ ಸರಿಗಮದ ಪ್ರೇಮ ನೀನಿರಲು ನನ್ನ ಸನಿಹ.
+2, I am a college drop out. +2ನು ನಾನು ಕಂಪ್ಲೀಟ್ ಮಾಡಿಲ್ಲ. ಸ್ಕೂಲಲ್ಲಿ ಕೋಎಡ್ ಇತ್ತು. ಸೊ ಅಲ್ಲಿ ತುಂಬ ಲವ್ ಲೆಟರ್ಸು, ತುಂಬ ಪ್ರಪೋಸಲ್ಸ್ ಬರೋ ಶುರು ಆಗೋಯ್ತು. ಸೊ ಅವಳು ನೋಡ್ಬಿಟ್ಟು ಅವಳಿಗೆ ಆ್ಯಕ್ಟಿಂಗ್ ಬರಲ್ಲ, ಹೇಳ್ಕೊಟ್ರೆ ಮಾಡಬಹುದು ಅಂತ ಅವ್ರು ರೆಫರ್ ಮಾಡಿದ್ರು.
ಸೊ ಮೊದಲೇ ಕ್ವಾಲಿಫಿಕೇಶನ್ ಹೇಳ್ಬಿಟ್ಟಿದ್ದಾರೆ.
ಮೊದಲೇ ಹೇಳ್ಬಿಟ್ರು ಅವರು. ಅದು ನೋಡ್ಬಿಟ್ಟು ಎಲ್ಲ ಇವಳೇ ನಾ ಹುಡುಗಿ, ನಾನು ಅವಳನ್ನ ತೆಗ್ದಾಕಿದ್ದ, ಹಿಂಗೆಲ್ಲ ಮಾಡಕ್ ಬರುತ್ತೇನೆ ನಿನಗೆ. ಆ್ಯಂಡ್ ಅವ್ರು ಯಾವಾಗಲೂ ಹೇಳೋರು, ಇವಳಿಗೆ ಕಟ್ ಹೇಳೋವರೆಗೂ ಇವಳು ಆ್ಯಕ್ಟಿಂಗ್ ಮಾಡ್ತಾನೆ ಇರ್ತಾಳೆ, ಮಾಡ್ತಾನೆ ಇರ್ತಾಳೆ, ಮಾಡ್ತಾನೆ ಇರ್ತಾಳೆ.
ಎಲ್ರಿಗೂ ಶುಭೋದಯ, ಸ್ವಾಗತ ಕಲಾಮಾಧ್ಯಮಕ್ಕೆ. ಬನ್ನಿ, ನಾವಿವತ್ತು ಪಂಚಭಾಷಾ ಕಲಾವಿದೆ ಖ್ಯಾತ ನಟಿ ಛಾಯಾ ಸಿಂಗ್ ಅವರ ಬದುಕನ್ನು ಪರಿಚಯ ಮಾಡ್ಕೊಳ್ಳೋಣ ಸ್ನೇಹಿತರೆ. ಹೌದು, ಛಾಯಾ ಸಿಂಗ್ ಅಂದ ಕೂಡಲೇ ನಮಗೆ ಅನೇಕ ಸಿನಿಮಾಗಳು ನೆನಪಿಗೆ ಬರ್ತವೆ. ಇತ್ತೀಚೆಗೆ ಅನೇಕರಿಗೆ ಧಾರಾವಾಹಿಗಳು ಕೂಡ ನೆನಪಿಗೆ ಬರ್ತಿರ್ಬೋದು. ಕನ್ನಡದಲ್ಲಿ ತುಂಟಾಟ, ಮುನ್ನುಡಿ ಹೀಗೆ ಅನೇಕ ಸಿನಿಮಾಗಳನ್ನ ಮಾಡುವಂಥವ್ರು ಛಾಯಾ ಸಿಂಗ್ ಅವರು. ಬಲಗಾಲಿಟ್ಟು ಒಳಗೆ ಬಾ ಅಂತ ಒಂದು ಅದ್ಭುತವಾದ ಸಿನಿಮಾ ಕೂಡ ಮಾಡಿದೆ ಎಸ್ ನಾರಾಯಣ ಅವ್ರ ಜೊತೆಗೆ. ಅಷ್ಟು ಮಾತ್ರ ಅಲ್ಲ ಸ್ನೇಹಿತರೆ, ಕನ್ನಡದಿಂದ ಕರಿಯರ್ ಶುರು ಮಾಡಿದ ಒಬ್ಬರು ಕಲಾವಿದೆ ಮುಂದೆ ತಮಿಳಿಗೆ ಹೋದರು, ತೆಲುಗಿಗೆ ಹೋದರು, ಭೋಜ್ಪುರಿ ಕೂಡ ಹೋದರು, ಮಲಯಾಳಂಗೆ ಹೋದರು. ಹೀಗೆ ಪಂಚಭಾಷಾ ಕಲಾವಿದೆಯಾಗಿ ಬೆಳೆದ್ರು ನಮ್ಮ ಛಾಯಾ ಸಿಂಗ್ ಅವರು. ಅವರು ತಿರುಡಾ ತಿರುಡಿ ಅಂತ ಹೇಳಿ ಧನುಷ್ ಅವ್ರ ಜೊತೆಗೆ ಒಂದು ಸಿನಿಮಾ ಮಾಡಿದ್ರು ಹೀರೋಯಿನ್ ಆಗಿ. ನಿಮಗೆಲ್ಲ ಗೊತ್ತೇ ಇದೆ. And one and only famous, world famous song ಅಲ್ವಾ? ಎಸ್, ಆ ಛಾಯಾ ಸಿಂಗ್ ಅವ್ರನ್ನ ಭೇಟಿ ಮಾಡೋಕ್ಕೆ ಅಂತ ನಾವು ಇವತ್ತು ಬಂದಿದ್ದೀವಿ ಸ್ನೇಹಿತರೆ. ಅವರು ಇವತ್ತು ಶೂಟಿಂಗಲ್ಲಿದ್ದಾರೆ, ಇವತ್ತು ಚಿತ್ರೀಕರಣದಲ್ಲಿ. ನೀವೆಲ್ಲ ಕಲಾಮಾಧ್ಯಮದಲ್ಲಿ ನೋಡಿರ್ತೀರಿ, ನಾವು ಬಹುತೇಕ ಕಲಾವಿದರನ್ನ ಅವ್ರವ್ರ ಮನೆಗಳಿಗೆ ಹೋಗಿ ಭೇಟಿ ಮಾಡ್ತಿರ್ತೀವಿ. ಆದರೆ ಇವತ್ತು ಫಾರ್ ಎ ಚೇಂಜ್ ನಾವಿವತ್ತು ಒಂದು ಶೂಟಿಂಗ್ ಸೆಟ್ಟಿಗೆ ಬಂದಿದ್ದೇವೆ. ಒಂದು ಧಾರಾವಾಹಿಯ ಚಿತ್ರೀಕರಣ ಇಲ್ಲಿ ನಡೀತಾ ಇದೆ. ಎಲ್ಲಿ ಗೊತ್ತಾ? ನೋಡಿ, ಇಲ್ಲಿ ಕನಕಪುರ ರಸ್ತೆ ಸ್ನೇಹಿತರೆ, ಇದು ಕನಕಪುರ ರಸ್ತೆ. ಇನ್ನೇನು ಇಲ್ಲಿ ಮುಂದೆ ಹೋದರೆ ಹಾರೋಹಳ್ಳಿ ಸಿಕ್ಬಿಡ್ತೀನಿ ಒಂದು 5-6 ಕಿಲೋಮೀಟ್ರಲ್ಲಿ. ನೆಟ್ಟಿಗೆರೆ ಗೇಟ್ ಅಂತ ಇದು, ನೆಟ್ಟಿಗೆರೆ ಅಂತ ಗ್ರಾಮ. ಇಲ್ಲಿ ಮುಂದೆ ಹೋದರೆ ಒಂದು ಮನೆ, ಅಲ್ಲಿ ಒಂದು ಶೂಟಿಂಗ್ ನಡೀತಾ ಇದೆ. ಅಲ್ಲಿ ಛಾಯಾ ಸಿಂಗ್ ಅವರು ಬನ್ನಿ ಪರ ಮಾತಾಡೋಣ, ಒಂದು 2 ಅವರ್ ಕೂತ್ಕೊಂಡು ಅಂತ ಕರೆದಿದ್ದಾರೆ. ಸೊ ಬರ್ತೀರಾ, ಕೇಳ್ತೀರಾ ಅವ್ರ ಕತೆ. ಸ್ವಾಗತ ನಿಮಗೆ ಕಲಾವಿದೆ ಪಂಚಭಾಷಾ ನಟಿ ಛಾಯಾ ಸಿಂಗ್ ಅವರ ಬದುಕಿಗೆ ಕಲಾಮಾಧ್ಯಮಕ್ಕೆ. ಬನ್ನಿ.
ಅದರಲ್ಲೂ ನಿದ್ದೆ ಮಾಡೋದಕ್ಕೆ ಮಾತ್ರೆ ತಗೊಳ್ಳೋ ಶುರು ಮಾಡಿದ್ರೆ ಅದು ಅಡಿಕ್ಷನ್ ಆಗೋಗ್ಬಿಡುತ್ತೆ.
ನಾ ಭುವಿಯಂತೆ ಕಾದೆ ನೀ ಜಿನುಗೋ ಹನಿಯಾದೆ.
ಛಾಯಾ ಸಿಂಗ್ ಛಾಯಾ ಸಿಂಗ್ ಆಗಿದ್ದು ಅವ್ರ ತಾಯಿಯಿಂದ. ನಮ್ಮದು ಒಂದು ತುಂಬಾ ಆರ್ಥೋಡಾಕ್ಸ್ ರಾಜ್ಪೂತ್ ಫ್ಯಾಮ್ಲಿ. ಆ್ಯಂಡ್ ಅಪ್ಪ ಬಂದ್ಬಿಟ್ಟು ಕೆಲಸದ ವಿಚಾರದಲ್ಲಿ ಬೆಂಗಳೂರು ಬಂದರು, ಬೇಸಿಕಲಿ ಫ್ರಮ್ UP. And ಆಮೇಲೆ ಅಮ್ಮನೂ ಇಲ್ಲಿ ಬಂದರು. ಅಪ್ಪ ಬೆಂಗಳೂರು ಆಗ ಆಗಿದ್ದ ಬೆಂಗಳೂರು, ಅಷ್ಟು ವರ್ಷಗಳ ಹಿಂದೆ ಇದ್ದ ಬೆಂಗಳೂರು ಅವ್ರಿಗೆ ತುಂಬ ಇಷ್ಟ ಆಗಿ ಇಲ್ಲೇ ಸೆಟ್ಲ್ ಆಗಬೇಕು ಅಂತ ಡಿಸೈಡ್ ಮಾಡಿ ಇಲ್ಲೇ ಸೆಟ್ಲ್ ಆದರು. ಆ್ಯಂಡ್ ಹಾಗಾಗಿ ಬೆಂಗಳೂರು ನನ್ನ ಮನೆ ಆಯಿತು, because ನಾನು ನಮ್ಮ ಅಣ್ಣ ಇಲ್ಲೇ ಹುಟ್ಟು ಬೆಳೆದಿದ್ದು. And like I said, it's an very orthodox family. And ಅಂಥ ಒಂದು ಆರ್ಥೋಡಾಕ್ಸ್ ಫ್ಯಾಮಿಲಿಯಿಂದ ಗ್ಲಾಮರ್ ಇಂಡಸ್ಟ್ರಿಗೆ ಬರೋದಕ್ಕೆ ನಮ್ಮಮ್ಮ ಮೂಲ ಕಾರಣ ಇದ್ದರು. ಅವರು ನನ್ನ ಮಗಳಿಗೆ ಏನೋ ಒಂದು ಮಾಡಬೇಕು ಅನ್ನೋ ಒಂದು ಆಸೆ ಅವ್ರಿಗೆ ಮುಂಚೆಯಿಂದ ಇತ್ತು, ಪೈಲಟ್ ಮಾಡಿಸ್ಬೇಕು ಇಲ್ಲ ಆ್ಯಕ್ಟ್ರೆಸ್ ಮಾಡಿಸ್ಬೇಕು ಅಂತ. I was like okay. And ನಾನು ಯಾವಾಗಲೂ ಅಮ್ಮನ ಸೆರಗಿಟ್ಕೊಂಡು ಓಡಾಡೋ ಒಂದು ಮಗು ಇದ್ದೆ. ನನಗೆ ನಮ್ಮಮ್ಮ ಅಂದರೆ ತುಂಬಾ ಇಷ್ಟ.
ನನ್ನ ಫ್ಯಾಮ್ಲಿ ಅಂದ್ರೇ ನನ್ನ best friend, first best friend ಅಂದರೆ ನಮ್ಮ ಅಣ್ಣನೇ. ಸೊ ಹಾಗಾಗಿ ಅಂಥ ಒಂದು ಇದಿರಬೇಕಾದ್ರೆ ನಮ್ಮಮ್ಮ ಏನು ಹೇಳಿದ್ರು ನಾನು ಅದನ್ನು ಮಾಡ್ಕೊಂಡು ಬಂದೆ. ಆ್ಯಂಡ್ ನಮ್ಮಮ್ಮ ನನ್ನನ್ನು ಇಂಡಸ್ಟ್ರಿಯಲ್ಲಿ ಬರಬೇಕಾದ್ರೆ ತುಂಬಾ ಸಪೋರ್ಟ್ ಮಾಡಿದ್ರು. ನಮ್ಮಮ್ಮನ ಸಪೋರ್ಟಿಂದ ಎಲ್ರಿಗೂ ಗೊತ್ತಿರೋ ಛಾಯಾ ಸಿಂಗ್ ನಾನು.
ಆಯ್ತು.
ಅಪ್ಪ ಮುಂಚೆ ಕೆಲಸದ ವಿಚಾರದಲ್ಲೇ ಇಲ್ಲಿ ಬಂದರು. And then he started his own business. ಅಪ್ಪ ಅವ್ರದ್ದೇ ಬಿಸ್ನೆಸ್ ಶುರು ಮಾಡ್ಕೊಂಡ್ರು. ಆಮೇಲೆ ಅಪ್ಪ just variated in hardware, sanitaries ಆ ಥರದ್ದು. ಫಸ್ಟು ನಾನು ಹುಟ್ಟಿದ ಮನೆ ಥಿಂಕ್ ಚಿಕ್ಕಪೇಟೆ ಹತ್ರ ಒಂದಿತ್ತು. Then SJP Road, then we shifted to Basaveshwara Nagar. ಈಗ ಯಲಹಂಕ. ನನಗಂತೂ ನನ್ನ ಬಾಲ್ಯ ನಾನು ನಿಜವಾಗ್ಲೂ ಈಗಿರೋ ಮಕ್ಕಳನ್ನ ನೋಡಿದ್ರೆ ನಾನು ಎಂಜಾಯ್ ಮಾಡಿದಷ್ಟು ಈಗಿನ ಕಾಲದ ಮಕ್ಕಳು ಎಂಜಾಯ್ ಮಾಡಿಲ್ವಲ್ಲ ಅಂತ ಒಂದು ಬೇಸರ ಆಗುತ್ತೆ. Because ಆಗ we used to play so much outdoor. ಏನೋ ಒಂದು ಸಿಕ್ಕಿದ್ರೆ ಅದರಿಂದ ಏನಾದರೂ ಒಂದು ಕ್ರಿಯೇಟಿವಿಟಿ ಮಾಡ್ಕೊಂಡು ಆಟ ಆಡೋದು. ಈ ಗೇಮ್ಸು, ಮೊಬೈಲ್ ಫೋನ್ಸ್ ಅದು ಯಾವುದು ಆ ಟೈಮಲ್ಲಿ ಇರಲಿಲ್ಲ. ಸೊ ಹಾಗಾಗಿ ರೋಡಲ್ಲಿ ಆ್ಯಂಡ್ ಆಗ ಅಪ್ಪ ಅಮ್ಮನಿಗೆ ಒಂದು ಅಷ್ಟೊಂದು ಚಿಂತೆನೂ ಇರಲಿಲ್ಲ. ಈಗ ಮಕ್ಕಳಂದ್ರೆ ಎಷ್ಟೊಂದು ಚಿಂತೆ ಇರುತ್ತೆ, ಅವ್ರಿಗೆ ಇಷ್ಟೊತ್ತು ಬಿಡಬಾರ್ದು, ಒಬ್ಬರೇ ಹೋಗಕ್ಕೆ ಬಿಡಬಾರ್ದು, ಹೀಗೆ ಮಾಡಬಾರ್ದು, ಹಾಗೆ ಮಾಡಬಾರ್ದು. ನಾನೊಂದು ಹೆಣ್ಮಗು ಇದ್ರೂ ನಾನು ಮನೆಗೆ 6 ಗಂಟೆ 6:30ವರೆಗೂ ಆರಾಮಾಗಿ ಆಟ ಆಡ್ಕೊಂಡಿರ್ತಿದ್ದೆ. ನಮ್ಮ ಅಮ್ಮನಿಗೇನು ಚಿಂತೆ ಇರಲಿಲ್ಲ, ಬರ್ತಾಳೆ ಆಟ ಆಡ್ಕೊಂಡು. ಆ ಥರದ್ದೊಂದು ವಾತಾವರಣ ಇತ್ತು, ಆ ಥರದ್ದೊಂದು ಸೊಸೈಟಿ ಇತ್ತು.
ಮುಕ್ತವಾದ
So I feel that I was really blessed that ಅಂತ ಆ ಟೈಮಲ್ಲಿ ನಂದೊಂದು ಚೈಲ್ಡ್ಹುಡ್ ನಾನು ನೋಡಿದೆ. ಫ್ರೆಂಡ್ಸ್ ಎಲ್ಲರೂ ಅಕ್ಕಪಕ್ಕ ಮನೆಯವರು, ಈಗ ಎಲ್ರೂ ಒಂದು ರೆಸರ್ವೇಷನ್ಸ್ ಅನ್ನೋದೊಂದಿರುತ್ತೆ. ಮಕ್ಕಳಿಗೆ ಮೋಸ್ಟ್ಲಿ ಪೇರೆಂಟ್ಸ್ ಹೇಳ್ಕೊಡ್ತಾರೆ, ಅವ್ರ ಜೊತೆ ಮಾತಾಡೋದು ಬೇಡ, ಇವ್ರ ಜೊತೆ ಮಾತಾಡೋದು ಬೇಡ. ನಮ್ದು ಆ ಥರ ಏನೂ ಇರಲಿಲ್ಲ. ನಮ್ಮೊಬ್ರು ಶ್ರೀಮಂತರು ಒಬ್ರು ಮನೆ ಇತ್ತು ನಮ್ಮ ಮನೆ ಎದುರುಗಡೆ, ಅವ್ರ ಮಕ್ಕಳ ಜೊತೆ ಆಟ ಆಡ್ತಿದ್ವಿ. ಒಂದು ಬಡವ್ರ ಮಕ್ಕಳು, ಅವರು ಗಾರೆ ಕೆಲಸ ಮಾಡೋರು, ಅವ್ರು ಎಲ್ಲರೂ ಸೇರ್ಕೊಂಡು ಒಂದೇ ಸಲ ಆಡ್ತಿದ್ವಿ. ನಮ್ಗೆ ಆ ಭೇದ ಭಾವನೆ ಇರಲಿಲ್ಲ. ಈಗ ನಾನು ನೋಡ್ತೀನಿ, ಅವ್ರ ಜೊತೆ ಮಾತಾಡಬಾರ್ದು, ಕಾಂಪೌಂಡಲ್ಲಿ ಬೇರ್ಬೇಕು, ಈ ಅಪಾರ್ಟ್ಮೆಂಟ್ಸು ಅದು ಇದು ಅಂತ ಬಂದ ಮೇಲೆ ಅದೆಲ್ಲ ಆಗೋಗ್ಬಿಟ್ಟಿದೆ. I feel sad, but ಅದು ಅವ್ರ ಸೇಫ್ಟಿಗೆ ಇರಬಹುದು ಅಥವಾ ಅವ್ರ ಅಪ್ಬ್ರಿಂಗಿಂಗ್ಗೆ ಬೇರೆ, ಅವ್ರ ಫ್ಯೂಚರ್ಗೆ ಅಂತ ಏನೋ ಒಂದು ಇರ್ಬೋದು. I was very happy ನಾನೆಲ್ಲಾನು ನೋಡಿ ಬೆಳೆದಿರೋದು. ಆ್ಯಂಡ್ ನಮಗೆ ಯಾವುದು ಆ ಚಿಕ್ಕ ವಯಸ್ಸಲ್ಲಿ ಇನ್ನೋಸೆನ್ಸ್ ಅಂತಾರಲ್ಲ, ಅದು ಮೇಂಟೈನ್ ಆಗಿ ಬಂತು. ಆ ಚೈಲ್ಡ್ಹುಡ್ ಮೆಮೊರೀಸ್ ಮಾತ್ರ ಸ್ಪೆಷಲು. ತುಂಬ ಇದೆ ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ಶೇರ್ ಮಾಡ್ಕೋಬೇಕಂದ್ರೆ. ಒಂದ್ಸಲ ನಮ್ಮಣ್ಣ, ನಾವು ಸ್ಪೋರ್ಟ್ಸ್ ಡೇಗೆ ಅಂತ ಹೋಗಿದ್ವಿ. ನಮ್ಮ ಅಣ್ಣನಿಗೆ, ನಾನು ನಮ್ಮಣ್ಣ ಒಂದೇ ಸ್ಕೂಲಲ್ಲಿ ಓದಿ ಬೆಳೆದಿದ್ದು. ಸೊ ನಮ್ಮ ಅಣ್ಣನಿಗೆ ಲಾಲ್ಬಾಗಲ್ಲಿ ಫ್ಲವರ್ ಶೋ ನೋಡಬೇಕು ಅಂತ ಅವ್ನ ಫ್ರೆಂಡ್ಸ್ ಜೊತೆ ಹೋಗ್ಬಿಟ್ಟ, ನನ್ನ ಇಲ್ಲಿ ಬಿಟ್ಟು ಹೋಗ್ಬಿಟ್ಟ. ಅವ್ನಿಗೆ ಅಲ್ಲಿ ಲೇಟ್ ಆಗೋಯ್ತು, ನನಗೆ ಇಲ್ಲಿ ಸ್ಪೋರ್ಟ್ಸ್ ಡೇ ಮುಗ್ದೋಯ್ತು. ನಾನು ಇಲ್ಲಿ ನಿಂತ್ಕೊಂಡು ಅಳ್ಕೊಂಡಿದ್ದೆ, ನಮ್ಮ ಅಣ್ಣ ಎಲ್ಲಿ, ನಮ್ಮ ಅಣ್ಣ ಎಲ್ಲಿ, ನಾನು ಮನೆಗೆ ಹೋಗ್ಬೇಕಂತ. ಆಗ ಒಬ್ಬರು ನಿಜವಾಗ್ಲೂ ದೇವ್ರ ಥರ ಒಬ್ಬರು ಅಕ್ಕ ಬಂದ್ಬಿಟ್ಟು ಮನೆಗೆ ಗೊತ್ತಂದ್ರು. ನನಗಾಗ ವಯಸ್ಸು 6 ಇರ್ಬೋದು. ಸೊ ಹಾಂ ಹೌದು, 2ನೇ ಕ್ಲಾಸ್ ಹುಡುಗಿ ನಾನು.
1ನೇ ಕ್ಲಾಸ್ 2ನೇ ಕ್ಲಾಸ್ ಹುಡುಗಿ.
ಸೊ ಆಗ ನಮ್ಮ ಚರ್ಚ್ ಒಂದು ಕಡೆ ಇತ್ತು, ಮನೆ ಒಂದು ಕಡೆ ಇತ್ತು, ಎಲ್ಲಿ ಆ ಸ್ಪೋರ್ಟ್ಸ್ ಡೇ ಫಂಕ್ಷನ್ ಆಗ್ತಿತ್ತು. ನಾನು ಹೇಳಿದೆ ನನಗೆ ಮನೆ ಗೊತ್ತು ಅಂತ. ಸೊ ನಾನು ಆ ಟೈಮಲ್ಲೇ ಅವ್ರಿಗೆ ಮನೆ ಎಲ್ಲಿ, ಮನೆ ದಾರಿ ತೋರಿಸಿ ಅವ್ರು ನನ್ನ ಕರ್ಕೊಂಡು ಹೋಗ್ಬಿಟ್ರು. I know, <laughs> ಹಂಗೆ ಹೇಳ್ತೀರಾ, ನಾನು ನಮ್ಮ ತಂದೆ ತಾಯಿ ಬಗ್ಗೆ ಹೇಳ್ಬೇಕು, ಅವ್ರು ನಮಗೆ ಚೆನ್ನಾಗಿ ಇದು ಹೇಳ್ಕೊಟ್ಟಿರೋದು. ನಮ್ಮ ಅಣ್ಣ ಸೇಮ್ ನನ್ನ ವಯಸ್ಸಲ್ಲೇ ಅವ್ರಿಗೊಂದು ಟ್ರೈಸೈಕಲ್ ತಂದು ಕೊಟ್ಟಿದ್ದ. ಅವ್ನು ನನಗಿಂತ 6 ವರ್ಷ ದೊಡ್ಡವನು.
ಅದೇ ತಳ್ಕೊಂಡು ಓಡಾಡ್ತಾರಲ್ಲ ಅದು.
ಅಲ್ಲ ಅದು ಅದೇ ಟ್ರೈಸೈಕಲ್ ಆಟ ಆಡ್ತಿದ್ದಾನೆ, ಆಟ ಆಡ್ತಿರೋದು ಮನೆಯಿಂದ, ನಮ್ಮ ಮನೆಯಲ್ಲಿ ಚಿಕ್ಕಪೇಟೆ ಮನೆ ಇತ್ತಲ್ವ, ಚಿಕ್ಕಪೇಟೆಯಿಂದ ಟೌನ್ ಹಾಲ್ವರೆಗೂ ಬಂದ್ಬಿಟ್ಟಿದ್ದಾನೆ.
ಹಾಂ, ತುಳಿ. ಹಾಂ,
ಓಡಿಸ್ಕೊಂಡು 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 ಟ್ರಾಫಿಕ್ ಪೊಲೀಸ್ ನಿಲ್ಲಿಸ್ಬಿಟ್ಟು ಎಲ್ಲಪ್ಪ ಹೋಗ್ತಿದ್ಯಾ ಅಂತ ಕೇಳಿದ್ರು. ಅಯ್ಯೋ ಸರ್, ನಾನು ಎಲ್ಲೋ ಬಂದ್ಬಿಟ್ಟಿದ್ದೀನಿ, ಮನೆ ರೂಟ್ ಗೊತ್ತಾ? ಹೋಗಿ ಗೊತ್ತು ಅಂದ್ಬಿಟ್ಟು ಅವನು ಟ್ರಾಫಿಕ್ ಪೊಲೀಸ್ ಅವರು ಕೈ ಹಿಡ್ಕೊಂಡು ಕರ್ಕೊಂಡು ಬಂದರು. ಸೊ ಈ ರೀತಿ ನಾವಿಬ್ರು ಕಳೆದೋಗಿದ್ವಿ, ಪ್ಲಸ್ ವಾಪಸ್ ಮನೆಗೂ ಬಂದಿದ್ದೀವಿ.
ಸೊ ಕಳೆದಾಕೊಳ್ಳೋಕ್ಕೂ ಗೊತ್ತು, ನಿಮ್ಮ ದಾರಿ ಹುಡ್ಕೊಳ್ಳೋಕ್ಕೂ ಗೊತ್ತು.
ಓ ಎಸ್. ಅಲ್ಲ, ನಾನು ಅದನ್ನು ಹೇಳ್ತಿರೋದೇನೆಂದರೆ, ಒಂದು ರಾಜ್ಪೂತ್ ಫ್ಯಾಮ್ಲಿ, ಒಂದು ಆರ್ಥೋಡಾಕ್ಸು ಆ ಥರ ಇದ್ರೂ ನಮ್ಮ ಮನೇಲಿ ಚಿಕ್ಕ ವಯಸ್ಸಿಂದ ಮಕ್ಕಳಿಗೆ ಒಂದು ಕಟ್ಟಾಕೋದಿರಲಿಲ್ಲ. ಫ್ರೀ ಬಿಟ್ಟರು, ನಿಮಗೇನು ಬೇಕೋ ಅದನ್ನು ನೀವು ಫಾಲೋ ಮಾಡಿ. ಆ್ಯಂಡ್ ನಾನು ಹೇಳಿದಾಗೆ ಮುಂಚೆ ಇದ್ದಿದ್ದು ಒಂದು ಸೊಸೈಟಿಗೂ ಈಗಿರೋ ಸೊಸೈಟಿಗೂ ತುಂಬ ವ್ಯತ್ಯಾಸ ಇದೆ. ನಮ್ಮ ತಂದೆ ತಾಯಿಗೆ ಆ ಭರವಸೆ ಇತ್ತು ನಮ್ಮ ಮೇಲೆ, ದಟ್ ನಾವೆಲ್ಲೂ ತಪ್ಪು ದಾರಿಗೆ ಹೋಗಲ್ಲ, ತಪ್ಪು ಸಂಗತಿ ಯಾರನ್ನೂ ಆ ಥರದ್ದು ನಾವು ಒಂದು ಫ್ರೆಂಡ್ಶಿಪ್ ಮಾಡ್ಕೊಳ್ಳಲ್ಲ ಅನ್ನೋ ಅದನ್ನ ಭರವಸೆ, ಆ ನಂಬಿಕೆ ಅವ್ರು ನಮ್ಮ ಮೇಲೆ ಇಟ್ಟಿದ್ರು.
ಸೊ ನೋಡಿ, ಮಕ್ಕಳ ಮೇಲೆ ಆ ನಂಬಿಕೆ ಇರೋದು ಭಾಳ ಮುಖ್ಯ ನೋಡಿ.
ಖಂಡಿತ.
ನಾವು ಡೌಟ್ ಪಡ್ತಾ ಪಡ್ತಾ ನಮ್ಮ ಡೌಟ್ನ ನಿಜ ಮಾಡಿಬಿಡ್ತೀವಿ ಆ್ಯಕ್ಚುಲಿ, ನಮ್ಮ ಭಯಗಳನ್ನೇ.
ಸಮ್ಟೈಮ್ಸ್ ಅದು ಮ್ಯಾನಿಫೆಸ್ಟೇಷನ್ ಅಂತಾರಲ್ಲ, ಅದು ನಿಜವಾಗ್ಲೂ ಹಾಗಾಗ್ಬಿಡುತ್ತೆ.
ಎಷ್ಟು ಜನ ಮಕ್ಕಳು ನೀವು, ನಿಮ್ಮ ಅಣ್ಣನ?
ನಾನು ನಮ್ಮ ಅಣ್ಣ ಇಬ್ಬರೇ ಜನ.
ಓಕೆ, ಏನು ಮಾಡ್ತಾರೆ ಅಣ್ಣ?
ಅಣ್ಣನು ಬ್ಯಾಂಕಿಂಗಲ್ಲಿದ್ದಾನೆ, Saint Lourdes, Chickpet.
ಯಾವ ಸ್ಕೂಲ್? ಎಲ್ಲಿದು?
I think it's called Chickpet only.
So full crowded ಅವಾಗ
Of course, ಎಲ್ಲ ಗಲಿ ಬಿಲಿ ಚೆನ್ನಾಗಿರೋದು. ಅದೇ ಹೇಳ್ತೀನಲ್ಲ, ಆ ವಾತಾವರಣದಿಂದ ನಾನು ಅಪಾರ್ಟ್ಮೆಂಟ್ಸ್ ಅನ್ನೋದನ್ನೇನಾದರೂ ನೋಡಿದ್ರೆ ಈಗಲೂ ನಮ್ಮ ಅಮ್ಮನಿಗೆ ಅಪಾರ್ಟ್ಮೆಂಟ್ಸ್ ಅಂದರೆ ಇಷ್ಟ ಆಗಲ್ಲ. ನಾವು ಅಪಾರ್ಟ್ಮೆಂಟ್ಸಲ್ಲಿ ಇರೋಕ್ಕೆ ಸಾಧ್ಯನೇ ಇಲ್ಲ. We always look for ಜನ ಇರಬೇಕು, ಮಾತುಕತೆ ಇರಬೇಕು ಅಕ್ಕಪಕ್ಕದಲ್ಲಿ, ಅದೊಂದು ಯಾವಾಗಲೂ ಇದೆ.
ಜನ.
So when we shifted Basaveshwara Nagar also ತುಂಬ ಒಂಟಿ ಅನ್ನಿಸ್ಬಿಡೋದು. ಬಸವೇಶ್ವರ ನಗರ ನಾವು ಬಸವೇಶ್ವರ ನಗರ ಬಂದು ಒಂದು 12 ವರ್ಷ ಆಗಿತ್ತು. ಹಾಂ, 12 ವರ್ಷ ಆಯಿತು. ಆಗಲೇ ಅನ್ನಿಸ್ಬಿಡೋದು, ಅಯ್ಯೋ ಇಲ್ಲಿ ಯಾಕೋ ತುಂಬಾ ದೂರ ಬಂದ್ಬಿಟ್ಟಿದ್ದೀವಿ ಅಂತ ಸಿಟಿಯಲ್ಲಿದ್ದು. ಬಟ್ ಒಂದು 2 ವರ್ಷದಲ್ಲಿ ಮತ್ತೆ ಬಸವೇಶ್ವರ ನಗರ ತುಂಬ ಚೆನ್ನಾಗಾಗೋಯ್ತು. ಈಗ ನಮ್ಮಮ್ಮ ಯಲಹಂಕ ಅಲ್ಲಿ ಶಿಫ್ಟ್ ಆಗಿದ್ದಾರೆ. ಸೊ ಈಗ ಅವ್ರಿಗೆ ಮತ್ತೆ ಹಾಗೆ ಅನ್ನಿಸ್ತಿದೆ, she is back with the same feeling. But I am sure ಇನ್ನೊಂದು 2-3 ಇಯರ್ಸಲ್ಲಿ the way Bangalore city is growing, ಮತ್ತೆ ಇದು ಒಂದು ಪುಟ್ಟ ಸಿಟಿ ಆಗ್ಬಿಡುತ್ತೆ ಅಂತ.
ಈಗ ನೀವು ನನ್ನ ಜೊತೆ ನಮ್ಮ ಮನೆಗೆ ಬರ್ತಿದ್ದೀರಾ, ಅಲ್ಲಿ ನಮ್ ಗೆಸ್ಟ್ ಆಗಿದ್ದು ಊಟ ಮಾಡಿ ಆಮೇಲೆ ಕೋಟೆ ನೋಡಕ್ ಹೋಗ್ತೀರಾ, ಓಕೆ?
ಚೆನ್ನಾಗಿತ್ತಪ್ಪ ಸ್ಕೂಲು, ತುಂಬ ಚೆನ್ನಾಗಿತ್ತು. ಒಂದು ಚಿಕ್ಕ ಫ್ರೆಂಡ್ಸ್ ಗ್ರೂಪ್ ಇತ್ತು, ನಾವು 4 ಜನದೊಂದು ಫ್ರೆಂಡ್ಸ್ ಗ್ರೂಪ್ ಇತ್ತು, ಚೆನ್ನಾಗಿತ್ತು. ಆದರೆ ನಾನು ತುಂಬ ಏನು ತೀಟೆ ಅಂಥದ್ದು ಏನಿರಲಿಲ್ಲ, ತುಂಬ ಸ್ಟೂಡಿಯೋಸ್ ಅಂತಲೂ ಏನಿಲ್ಲ, ಫಸ್ಟ್ ರ್ಯಾಂಕ್ ಆ ಥರ ಬರೋದೇನಿಲ್ಲ. ನನಗೆ ಅವಾಗ್ಲಿಂದನೂ ನನ್ನ ಕನ್ನಡ ಅನ್ನೋದು ಯಾವಾಗಲೂ ಒಂಚೂರು ಲೋನ್ ಇತ್ತು. ನನ್ನ ರ್ಯಾಂಕ್ ಹೋಗೋದೇ ಕನ್ನಡದಿಂದಾನೇ. ನನಗೆ ಗ್ರಾಮರ್ ಅನ್ನೋದು ಬರ್ತಾನೇ ಇರಲಿಲ್ಲ, ಇವಾಗಲೂ ಬರಲ್ಲ ಅದು. ಸೊ ಅದರಲ್ಲಿ ಮಾತ್ರ ನಾನು ತುಂಬಾ ಒದ್ದಾಡ್ತಿದ್ದೆ. ಆ್ಯಂಡ್ ಎಲ್ಲ ಟೀಚರ್ಸು ತುಂಬಾ, they were very good, very very good. I'm actually sorry, I'm just travelling back in time and ಅದನ್ನು ನಾನು ರೀಲಿ ಮಾಡ್ತಿದ್ದೀನಿ. All my teachers very great. Cultural ಆ್ಯಕ್ಟಿವಿಟೀಸಲ್ಲಿ ನಂಗೆ ತುಂಬ ಆಸಕ್ತಿ ಇತ್ತು. ಸೊ ಆಗಾಗ ಈ ಇಂಡಿಪೆಂಡೆನ್ಸ್ ಡೇ, ಕ್ರಿಸ್ಮಸ್ ಅದಕ್ಕೆಲ್ಲ ನಾನು ಡಾನ್ಸ್ ಶೋಸ್ ಎಲ್ಲ ಮಾಡ್ತಿದ್ದೆ.
ಸೊ ಕಲ್ಚರಲ್ ಬಹುಶಃ ಅವಾಗಿಂದ ಮುಂದಿದ್ದೀರಿ ನೀವು.
ಹಾಂ, ಬರೀ ಡಾನ್ಸಿಂಗ್ ಅಷ್ಟೇ. ಇನ್ನೇನಾದರೂ ಆ್ಯಕ್ಟ್ ಹೇಳ್ಬಿಟ್ರೆ ಅದು ಮಾಡಕ್ಕೆ ಬರಕಲ್ಲ. ಅದು ಮಾಡಕ್ಕೆ ನಾನು ತುಂಬಾ ಈಗಲೂ ಮುಂಚೆಯಿಂದನೂ ಆ ಒಂದು ಸ್ಟೇಜ್ ಫ್ರೈಟ್ ಅಂತಾರಲ್ಲ, ಸ್ಟೇಜ್ ಫಿಯರ್ ಇತ್ತು. ಸೊ ನಾನು ಡಾನ್ಸ್ ಮಾಡ್ತಿರ್ಬೇಕಾದ್ರೂ ನಾನು ಜನಗಳನ್ನ ನೋಡಿ ಡಾನ್ಸ್ ಮಾಡ್ತಿರ್ಲಿಲ್ಲ, ಕೆಳಗೆ ನೆಲ ನೋಡಿ ಮಾಡ್ತಿದ್ದೆ. ಸೊ ನಮ್ಮ <laughs> ಟೀಚರ್ ಹೇಳೋರು, ನೀನು ಯಾಕೆ ಕೆಳಗೆ ನೋಡ್ತೀಯ, ಆಡಿಯನ್ಸ್ ನೋಡು, ಇಲ್ಲಾಂದರೆ ನಿನ್ನ ಕಣ್ಮೇಲೆನೆ ಇನ್ನೊಂದು ಕಣ್ಣು ಬರೆದು ಬಿಡ್ತೀವಿ, ಸೊ ಕಣ್ಣು ಓಪನ್ ಇದೆ ಅಂತ ಗೊತ್ತಾಗುತ್ತೆ.
ಏನು ಓದಿದ್ದು ಕೇಳ್ಬೋದು?
+2, I am a college drop out. +2ನು ನಾನು ಕಂಪ್ಲೀಟ್ ಮಾಡಿಲ್ಲ, ಅದು ಮಾಡ್ತಿರ್ಬೇಕಾದ್ರೆ ಇಂಡಸ್ಟ್ರಿಯಲ್ಲಿ ಬಂದೆ ನಾನು. ಕಾಲೇಜ್ ಹೋದ ಶ್ರೀ ಅರಬಿಂದೋ ಬಸವೇಶ್ವರ ನಗರದಲ್ಲಿ ಗರ್ಲ್ಸ್ ಕಾಲೇಜ್. ಸ್ಕೂಲಲ್ಲಿ ಕೋಎಡ್ ಇತ್ತು. ಸೊ ಅಲ್ಲಿ ತುಂಬ ಲವ್ ಲೆಟರ್ಸು, ತುಂಬ ಪ್ರಪೋಸಲ್ಸ್ ಬರೋ ಶುರು ಆಗೋಯ್ತು. ಸೊ I was like, ಬೇಡಪ್ಪ ದೇವ್ರೆ, ನನಗೆ ಇದು ಯಾವುದು ಬೇಡ, ನಾನು ಗರ್ಲ್ಸ್ ಕಾಲೇಜಲ್ಲಿ ಓದಿದ್ರೆ ಸಾಕು ಅಂದ್ಬಿಟ್ಟು ನಾನೇ ಆಯ್ಕೆ ಮಾಡಿಕೊಂಡು ಗರ್ಲ್ಸ್ ಕಾಲೇಜ್ ಸೇರಿಕೊಂಡೆ. ಅಲ್ಲೊಂದು ದೊಡ್ಡ ಗ್ರೂಪು, ಒಂದು 7 ಜನದ ಒಂದು ಗ್ರೂಪ್ ಇತ್ತು ನಮ್ಮದು. We were 7 wonders of the world. And ಸಖತ್ ಎಂಜಾಯ್ ಮಾಡಿದ್ದು ನನ್ನ ಕಾಲೇಜ್ ಟೈಮಲ್ಲೇ. ನನಗೆ ಸ್ಕೂಲಲ್ಲಿ ಒಂದು ಇದ್ದಿತ್ತು, ನಾನು ಕಾಲೇಜ್ ಹೋದಾಗ ನಾನು ಬಂಕ್ ಹೊಡಿತೀನಿ, ಸಿನಿಮಾ ಹೋಗ್ತೀನಿ, ಹಾಗೆ ಹೀಗೆ ಅಂತ. ಸ್ಕೂಲಲ್ಲಿ ಆ ಥರ ಎಲ್ಲ ಮಾಡೋಕ್ಕಾಗಲ್ಲ, ಫ್ರೀಡಮ್ ಬಂದ್ಬಿಡುತ್ತೆ ಅಂತ.
ಫ್ರೀಡಮ್ ಅನ್ಭವಿಸ್ತಿದ್ವಿ.
ಕಾಲೇಜ್ ಹೋದಾಗ ಒಂದಿನನೂ ಬಂಕ್ ಹೊಡ್ದಿಲ್ಲ, ಯಾವಾಗಪ್ಪ ಕಾಲೇಜ್ಗೆ ಹೋಗ್ತೀನಿ, ಯಾವಾಗಪ್ಪ ಎಲ್ರ ಜೊತೆ ಆಟ ಆಡ್ತೀನಿ ಅನ್ನೋ ಒಂದು ಇದ್ದಿತ್ತು. ಸೊ ಕಾಲೇಜ್ ಮುಗಿಯೋದು, ಅದ್ರ ಪಕ್ಕದಲ್ಲಿ ಒಂದು ಬ್ಯಾಡ್ಮಿಂಟನ್ ಗ್ರೌಂಡ್ ಇತ್ತು, ಅಲ್ಲಿ ಬ್ಯಾಡ್ಮಿಂಟನ್ ಆಡೋದು, ಚೆಸ್ಸು, ಕ್ಯಾರಮು, ಅದೊಂದು 1 ಅವರ್ ಆಟ ಆಡ್ಬಿಟ್ಟು ಮನೆಗೆ ಹೋಗ್ಬಿಡೋದು. ಬಟ್ ಯಾವತ್ತು ಬಂಕ್ ಹೊಡೆದ್ಬಿಟ್ಟು ಆಚೆ ಹೋಗ್ಬೇಕು ಅನ್ನೋದು ಮಾಡೇ ಇಲ್ಲ ನಾವು.
ನಿಮ್ಗೇನಾದ್ರೂ ಆದ್ರೆ ನಂಗೆ ಹರ್ಟ್ ಆಗುತ್ತೆ ಭೂಮಿಕಾ.
ನಟನೆ ಹೇಗೆ ಸಿಕ್ತು?
ನಾನು 10th ಮುಗಿಸ್ಬಿಟ್ಟು PUಗೆ ಹೋಗೋಕೆ ಮುಂಚೆ ಒಂದು ಸ್ವಲ್ಪ ಟೈಮ್ ಇತ್ತು. ಆಗ ಮಕ್ಳಿಗೆ ಏನಾದರೂ ಟ್ಯೂಷನ್ ತೊಗೋಣ, ಏನಾದರೂ ಒಂದು ಮಾಡೋಣ, 3 ತಿಂಗಳು ಏನು ಮಾಡೋದು ಅಂದ್ಬಿಟ್ಟು ನಾನು ಯೆಲ್ಲೋ ಪೇಜಸ್ ಅಂತ ಒಂದು ಮುಂಚೆ ಬರ್ತಿತ್ತು ಡೈರೆಕ್ಟ್, ಅದರಲ್ಲಿ ನಾನು ಹುಡುಕ್ತಿದ್ದೆ ಏನು ಮಾಡ್ಬೋದು ಟ್ಯೂಷನ್ಸ್ಗೆ ಏನೇನಿದೆ ಅಂತ.
ಹೌದಾ, ಡೈರೆಕ್ಟ್ರಿ.
ಎಲ್ಲೋ ಒಂದು ಆ್ಯಡ್ ನೋಡಿದೆ, ಶಿಕಾಕಾಯಿಗೆ ಮಾಡೆಲ್ಸ್ ಬೇಕು ಅಂದ್ಬಿಟ್ಟು. ಸುಮ್ಮನೆ ನಾವು ಆಟ ಆಡೋಡೋ ವಯಸ್ಸು, ಒಂದು ಕಾಲ್ ಮಾಡಿ ನೋಡೋಣ ಅಂದು, ಬನ್ನಿ ಫೋಟೋ ಶೂಟ್ ಮಾಡಿಸೋಣ ಅಂದರು. ಹಂಗಂದ್ರೆ ಏನು ಅಂತಲೇ ಗೊತ್ತಿರಲಿಲ್ಲ, ಫೋಟೋ ಶೂಟು ಅಂತ ಅಂದೆ. I was so naive at that time. And ಅವರೇ ಫೋಟೋಸ್ ತೆಗೆದ್ರು, ಅದೇ ಸರ್ಕ್ಯುಲೇಟ್ ಆಯಿತು. PH Vishwanath sir ಅವರು ಒಂದು ಇದಕ್ಕೆ ಇನ್ಸ್ಟಿಟ್ಯೂಟಿಗೆ ಬಂದಿದ್ರು. ಆ ಇನ್ಸ್ಟಿಟ್ಯೂಟಲ್ಲಿ ಸುಮ್ಮನೆ ಒಂದು ಫ್ಯಾಷನ್ ಶೋ ಅಂದ್ಬಿಟ್ಟು ಒಂದು ಚಿಕ್ಕದು ಮಾಡಿದೆ ನಾನು. ಅಲ್ಲಿ PH Vishwanath sir ನೋಡ್ಬಿಟ್ಟು ಸರಿಗಮ ಅಂತ ಹೇಳ್ಬಿಟ್ಟು ಒಂದು DDಗೆ ಒಂದು ಸೀರಿಯಲ್ ಮಾಡ್ತಿದ್ರು, ಅದಕ್ಕೆ ಆಯ್ಕೆ ಮಾಡಿಕೊಂಡ್ರು. 3 ದಿನ ಅಲ್ಲಿ ನೋಡಿದೆ, ಎಲ್ಲರ ಹತ್ರ ಕಲಿ, ಎಲ್ಲರೂ ಹೇಗೆ ಆ್ಯಕ್ಟಿಂಗ್ ಮಾಡ್ತಾರೆ. ಮೂರನೇ ದಿನ ನಾಲ್ಕನೇ ದಿನ ನಾನು ಶೂಟು ಕ್ಯಾಮ್ರಾ ಎದುರಿಸ್ತಿರ್ಬೇಕಾದ್ರೆ ಒಂದೇ ಭಯ, ಆಲ್ those things, ನಾನು ಲೈನ್ಸ್ ಹೇಳೋಕ್ಕಾಗಲಿಲ್ಲ, ಸರಿ ಇವಳ ಕೈಯಲ್ಲಿ ಆಗಲ್ಲ ಅಂದ್ಬಿಟ್ಟು ಮನೆ ಕಳಿಸ್ಬಿಟ್ರು. So when I was taken out of the serial, ಅವಾಗ ಒಂದು ತುಂಬ ಬೇಜಾರಾಗ್ಬಿಟ್ಟು ಅದು ಹೆಂಗೆ ನನಗೆ ಬರಲ್ಲ ಅಂತ ಹೇಳಿದ್ರು. ನಾನು ಇದನ್ನು ಕಲಿತೀನಿ ಅನ್ನೋ ಒಂದು ಹಠದಿಂದ ನಾನು ಇಂಡಸ್ಟ್ರಿಯಲ್ಲಿ ಬಂದಿದ್ದು. ನಾನು ಕಲಿತೇ ಕಲಿತೀನಿ. ನಾನು ಇವತ್ತಿಗೂ ನಾನು ಯಾವಾಗಲೂ ಹೇಳೋದು PH Vishwanath ಸರ್ರಿಂದಾನೇ ನಾನು ಇಂಡಸ್ಟ್ರಿಯಲ್ಲಿ ಇರೋದು. ಅವ್ರು ಏನಾದರೂ ನನಗೆ ನಿನಗೆ ಬರಲ್ಲ ಅಂತ ಹೇಳಿ ಕಳಿಸಿರ್ಲಿಲ್ಲ ಅಂದರೆ ನಾನು ಆ ಒಂದು ಸೀರಿಯಲ್ ಮುಗಿಸ್ಬಿಟ್ಟು, because shooting timings ಆಗಿರ್ಬೋದು, ಅದನ್ನೇನು ಪದೇ ಒಂದೇ ಶಾಟ್ನ ಪದೇ ಪದೇ ಮಾಡೋದೆಲ್ಲ ನೋಡಿ ತುಂಬ ಬೋರ್ ಆಗಿಬಿಟ್ಟು, ಏ ಇದು ಇಷ್ಟೇ, ಇದು ಏನೋ ಕಮಿಟ್ ಮಾಡಿಬಿಟ್ಟಿದ್ದೀವಿ, ಮಾಡಿ ಮುಗಿಸ್ಬಿಡೋಣ, ಇದಾದಮೇಲೆ ಓದ್ ಕಡೆ ಗಮನ ಕೊಟ್ಟು ಡಾಕ್ಟ್ರೋ ಪೈಲಟ್ ಆಗಬೇಕು ಅನ್ನೋ ಒಂದು ಆಸೆ ಇತ್ತು ನನಗೂ.
ಬಟ್ ಅವ್ರು ಯಾವಾಗ ಅದನ್ನು ಮಾಡ್ಬಿಟ್ಟು ನನಗೊಂದು ಬರಲ್ಲ ಅಂತ ಹೇಳ್ಬಿಟ್ರೆ ಅದು ಹೆಂಗೆ ಬರಲ್ಲ, ಅದು ಹೆಂಗೆ ಸಾಧ್ಯ ಇಲ್ಲ, ನಾನು ಕಲಿತೀನಿ, ಕಲಿತು ಇದನ್ನು ತೋರಿಸ್ತೀನಿ, ನನಗೂ ಬರುತ್ತೆ, ಇದನ್ನು ಮಾಡ್ಬೋದು ಅನ್ನೋ ಒಂದು ಹಠದಿಂದ ಇಂಡಸ್ಟ್ರಿಯಲ್ಲಿ ಬಂದು ಹಾಗೆ ಒಂದು ಸಣ್ಣ ಪುಟ್ಟ ರೋಲ್ಸ್ಗಳು ಮಾಡಿ.
ಸೊ ಕ್ಷಮೆ, ಮೊದಲನೇದು ಫ್ಲಾಪು.
ಫ್ಲಾಪ್ ಅಂದರೆ ನಾನು ಪರದೆ ಮೇಲೇ ಬಂದಿಲ್ಲ.
ಪ್ರಥಮ
ಒಂದು ಸೀನು ಎರಡು ಸೀನ್ ನಾನು ಮಾಡಿದಷ್ಟೇ. ಆಮೇಲೆ ಬೇರೆ ಬೇರೆ ಒಬ್ಬರನ್ನ ತಗೊಂಡು ರೀಪ್ಲೇಸ್ ಮಾಡಿದ್ರು ಆ ಕ್ಯಾರೆಕ್ಟರ್ನ, because ನನಗೆ ಬರ್ತಿರ್ಲಿಲ್ಲ ನಿಜವಾಗ್ಲೂ. ಆ್ಯಕ್ಚುಲಿ ಅವ್ರ ತಪ್ಪಲ್ಲ, ಈಗ ಒಬ್ಬರು ನೀವು ಕರ್ಕೊಂಡು ಬರ್ತೀರಾ, ಪ್ರೊಡ್ಯೂಸರ್ ಕಾಸು ಆಗ್ತಿದೆ. ಇವಾಗ ನಾವು ನೋಡ್ತೀವಲ್ಲ, ಯಾರಾದರೂ ಹೊಸಬ್ರು ಬಂದರೆ ಎಷ್ಟು ಟೈಮ್ ಹಿಡಿಯುತ್ತೆ, ಎಷ್ಟೊಂದು ಇದಾಗುತ್ತೆ. ಅದು ಬರ್ದೇ ಇದ್ರೆ, ಹೇಳ್ಕೊಟ್ರು ಬರ್ದೇ ಇದ್ರೆ ಆಮೇಲೆ ಏನು ಮಾಡ್ತೀರಾ, ಕಾಯ್ತಿರುತ್ತೆ ಅದೆಲ್ಲ.
ಇಡೀ ಸೆಟ್ ಕಾಯ್ತಿರುತ್ತೆ, ದುಡ್ಡು.
ಸೊ ಅವ್ರ ತಪ್ಪಲ್ವಲ್ಲ, ಅವ್ರಿಗೂ ಕೆಲಸ ಆಗಬೇಕು. ಸೊ ಹಾಗಾಗಿ ಅವ್ರ ಮನೆಗೆ ಕಳಿಸ್ಬಿಟ್ರು ಸರಿಗಮ್ಮ ಅಂತ.
ಯಾವ್ದು ಸರಿಗಮ ಅಂತ ನಾನು ಪಿ ವಿಶ್ವನಾಥ್ ಸರ್.
ಆಮೇಲೆ ಅದರಲ್ಲೂ ನಾನು ಒಂದು ಪುಟ್ಟ ಕೆಲಸ ಮಾಡಿದೆ, ಆಮೇಲೆ ಮಾಡಿದೆ ನಾನು
ಓಕೆ, ಯಾವ ವರ್ಷ? ಬಹುಶಃ
Samagama, I think it was Samagama, Sarigama ಅಲ್ಲ, Samagama.
Samagama ಬಹುಶಃ ಹೇಮಂತ್ ಹೆಗಡೆ ಮಂಜು ಭಾಷೆ.
ಕರೆಕ್ಟ್, ಹೇಮಂತ್ ಹೆಗ್ಡೆ ಮಂಜುಶ್ರೀ ಮ್ಯಾಮ್ ಮಾಡಿತ್ತು.
ಓಹೋ,
ಅದರಲ್ಲಿ ಮೂರು ಕ್ಯಾರೆಕ್ಟರ್ಸ್ ಇತ್ತು, ಹೇಮಂತ್ ಹೆಗ್ಡೆ ಅವರು, ಮಂಜುಶ್ರೀ ಮೇಡಮ್, ಜಯಶ್ರೀ ಮೇಡಮ್ ಇದ್ರು.
ಹಾಂ.
ಆಮೇಲೆ ಇನ್ನೊಂದು ಒಂದು ಸಬ್ ಟ್ರ್ಯಾಕ್, ಅಂದ್ರೆ ಸ್ಕೂಲಲ್ಲಿ ಕಾಲೇಜಲ್ಲಿ ಓದ್ತಿರೋ ಒಂದು ಹೊಸ ಒಂದು ಕ್ಯಾರೆಕ್ಟರ್ಸ್ ಜೊತೆ ಒಂದು ಇನ್ನೊಂದು ಟ್ರ್ಯಾಕ್ ಇತ್ತು, ಅದಕ್ಕೆ ಆಯ್ಕೆ ಮಾಡ್ಕೊಂಡಿದ್ರು.
ಸೊ ಒಂದು ಯಂಗ್ ಸ್ಟೂಡೆಂಟ್ ಕಪಲ್.
ಹೌದೌದು,
ಓಕೆ, ಸೊ ಏನಾಯಿತು ಆಮೇಲೆ ಡ್ರಾಪ್ ಆಯ್ತು ಅದು.
ಡ್ರಾಪ್ ಆಯಿತು. ಅದಾದ್ಮೇಲೆ ನಾನು ಇನ್ನೊಂದೇನೋ ಒಂದು ಮಾಡಿದೆ, ಮತ್ತೊಂದೇನೋ ಮಾಡಿದೆ. ಆ ಸಮಾಗಮದ ಕ್ಯಾಮ್ರಾಮನ್ ಅವರು ಮುನ್ನುಡಿ ಪಿ ಶೇಷಾದ್ರಿ ಅವರು ತಾರಾ ಮ್ಯಾಮ್ ಕ್ಯಾರೆಕ್ಟರ್ಗೆ ಒಂದು ಮಗಳ ಪಾತ್ರನ ಹುಡುಕ್ತಿದ್ರು. ಅವ್ರು ರೆಫರ್ ಮುನ್ನುಡಿ.
ಓ, ಮುನ್ನುಡಿ. ಹ್ಞೂ ಹ್ಞೂ.
ಸೊ ಅವಾಗ ಅವರು ರೆಫರ್ ಮಾಡಿದ್ರು. ಅವ್ರು ಹೇಳಿದ್ರು, ಅವಳು ನೋಡಕ್ಕೆ ತಾರಾ ಥರನೇ ಕಾಣ್ತಾಳೆ, ಗುಂಡು ಗುಂಡಕ್ಕಿದ್ದಾಳೆ, ಅವಳು ನೋಡ್ಬೋದು, ಅವಳಿಗೆ ಆ್ಯಕ್ಟಿಂಗ್ ಬರಲ್ಲ, ಹೇಳ್ಕೊಟ್ರೆ ಮಾಡಬಹುದು ಅಂತ ಅವ್ರು ರೆಫರ್ ಮಾಡಿದ್ರು. ಅವಾಗ ನಾನು ಪಿ ಶೇಷಾದ್ರಿ ಸರ್
ಸೊ ಮೊದಲೇ ಕ್ವಾಲಿಫಿಕೇಶನ್ ಹೇಳ್ಬಿಟ್ಟಿದ್ದಾರೆ.
ಮೊದಲೇ ಹೇಳ್ಬಿಟ್ರು ಅವರು. ಪಿ ಶೇಷಾದ್ರಿ ಸರ್ ಸರಿ ಕರ್ಸಿ ನೋಡೋಣ ಅಂದ್ರು. ನೋಡಿದ್ರು, ನನ್ಗೆ ಆ ಗೆಟಪ್ ಹಾಗೆ ನೋಡ್ಸಿದ್ರು, ಆ ಓಕೆ ಚೆನ್ನಾಗಿದೆ ಅಂದ್ಬಿಟ್ಟು ಮಾಡ್ತೀಯನಮ್ಮ ಅಂದ್ರು. ಟ್ರೈ ಮಾಡ್ತೀನಿ ಸರ್ ಅಂತ ಹೇಳಿದೆ. ಅಲ್ಲೂ ಬೈಸ್ಕೊತಿದ್ದೆ ನಾನು, ಬರ್ತಿರ್ಲಿಲ್ಲ. ಆದ್ರೂ ನನಗೆ ಸರಿಯಾದ ನುವಾನ್ಸಸ್ ಎಲ್ಲ ಬರ್ತಿರ್ಲಿಲ್ಲ, ಅಷ್ಟೊಂದು ಮುಜುಗರ ಅಲ್ವಾ, ಭಯ. ಸೊ ಫುಲ್ ಓಪನ್ ಆಗಿ ಮಾತಾಡೋದಾಗ್ಲಿ, ಆ್ಯಕ್ಟ್ ಮಾಡೋದಾಗ್ಲಿ, ಇಮೋಟ್ ಮಾಡೋದಾಗ್ಲಿ ಎಲ್ಲ ರಿಸರ್ವೇಷನ್ ಅಲ್ಲೇ ಇರ್ತಿತ್ತು. ಸೊ ಅಲ್ಲೂ ಬೈಸ್ಕೊತಿದ್ದೆ, ಬಟ್ ಮಾಡಿದೆ ಆ ಸಿನಿಮಾ. ಹೆಂಗೋ ಒಂದು ಮಾಡಿಬಿಟ್ಟು ತುಂಬ ಕಲಿತೆ ಆ ಸಿನಿಮಾಯಿಂದ, ಪಿ ಶೇಷಾದ್ರಿ ಸರಿಂದ, ದತ್ತಣ್ಣಯಿಂದ, ತಾರಾ ಮ್ಯಾಮಿಂದ, ಎಲ್ಲರೂ ಲೆಜೆಂಡ್ಸ್.
ಎಲ್ಲರೂ ಲೆಜೆಂಡ್ಸೇ.
ಸೊ ಅವ್ರು ನೋಡ್ತಾ ಇರ್ತಿದ್ದೆ ನಾನು, ಇವ್ರು ಏನು ಮಾಡ್ತಿದ್ದಾರೆ, ಹೇಗೆ ಮಾಡ್ತಿದ್ದಾರೆ, ಹಾಗೆ ಹೇಗೆ ಅಂದ್ಬಿಟ್ಟು ಚೂರು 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 ಅಲ್ಲಿ ಇಲ್ಲಿ ಅಂದ್ಬಿಟ್ಟು ಕಲಿತೆ. ಓ ಹಿಂಗೆ ಮಾಡಬೇಕು, ಸ್ವಲ್ಪ you should come out of your box ಅಂತ ಹೇಳ್ಬಿಟ್ಟು. ಅದು ಅಲ್ಲದೆ ನಿಂಬಸ್ ಕಂಪನಿಯಲ್ಲಿ ಅದಕ್ಕೊಂದು ಸೀರಿಯಲ್ ಒಂದು ತುಂಬ ಒಳ್ಳೆ ಪಾತ್ರ, I think Nimbus Productions ತುಂಬ ಒಳ್ಳೆ ಪಾತ್ರ ಆಯಿತು.
ಯಾವ್ದೋ ನಿಂಬಸ್ productions
That was like a second heroine. ಅದಕ್ಕೂ ಕರೆದ್ರು, ಅದಕ್ಕೂ ಹೋಗ್ಬಿಟ್ಟು ನಾನು ಒಂದಿನ ಇದು ಮಾಡಿದೆ, ಇಲ್ಲಮ್ಮ ನೀನು ಇನ್ನೂ ಸ್ವಲ್ಪ ಮೈ ಬಿಚ್ಚಿ ಆ್ಯಕ್ಟ್ ಮಾಡ್ಬೇಕಂದ್ರು ಅದು ಬರ್ತಾನೆ ಇರಲ್ಲ, ಅದರಿಂದ ತೆಗ್ದಾಕಿದ್ರು.
ಮುನ್ನುಡಿ ಆದ್ಮೇಲೂ
I think ಮುನ್ನುಡಿ ಮಾಡ್ತಿರ್ಬೇಕಾದ್ರೆ ಪ್ಯಾರ್ಲಲ್ಲಿ.
ಪ್ಯಾರ್ಲಲಿ. Okay okay.
So that serial also didn't happen. And ಹೀಗೆ ಮಾಡ್ತಿರ್ಬೇಕಾದ್ರೆ ಆಮೇಲೆ ಒಂದು ಸೀರಿಯಲ್ ಸಿಕ್ತು, ಇನ್ನೊಂದು ಸೀರಿಯಲ್ ಸಿಕ್ತು. ಮಾಡ್ತಾ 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 ಈ ಟಿವಿಯಲ್ಲಿ ಸರೋಜಿನಿ ಅಂತ ಅಗೇನ್ ತಾರಾ ಮ್ಯಾಮ್ ಜೊತೆನೆ ಅವ್ರ ತಂಗಿ ಪಾತ್ರದಲ್ಲಿ ಮಾಡಿದೆ. ಹೀಗೆ ಮಾಡ್ತಿರ್ಬೇಕಾದ್ರೆ ಈ ಟಿವಿಗೆ ನಾನು ಪೇಮೆಂಟ್ ತೊಗೊಳಕ್ಕೆ ಅಂತ ಹೋದಾಗ ದಿನೇಶ್ ಬಾಬು ಸರ್ ನೋಡಿಬಿಟ್ಟು ಅವಳು ನನ್ನನ್ನು ಕರೆದ್ಬಿಟ್ಟು ಆಮೇಲೆ ಚಿಟ್ಟೆ ಸಿನಿಮಾಗೆ ಆಯ್ಕೆ ಮಾಡ್ಕೊಂಡ್ರು.
ತನುವೀಗ ಹುಗಿಯಾಯ್ತು.
ಮನವೀಗ ಮುಗಿಲಾಯ್ತು.
ಸೊ ಹಾಗೆ ಚಿಟ್ಟೆ ಸಿನಿಮಾ ಬಂತು. ಅಲ್ಲಿ Anantnag sir was like somebody. ನಾನು ಅವರನ್ನು ನೋಡಿ ಎಷ್ಟು ಕಲ್ತಿದ್ದೀನಂದರೆ, ಅವ್ರು ಯಾವ ಥರ ಅವ್ರ ಪಾತ್ರದಲ್ಲೇ ಮುಳುಗೋಗಿರೋರು. He was a psychiatrist, he was a doctor of mental patients and ಪಾತ್ರ ಆ್ಯಂಡ್ ಚಿಟ್ಟೆಯಲ್ಲಿ.
ಪಾತ್ರ ಚಿಟ್ಟೆ.
ಅದಾದ ನಂತರ ಕೊನೆಗೆ ಅವರು ಆ ಥರನೇ ಆಗೋಗ್ಬಿಡ್ತಾರೆ. ಸೊ ಅವರು ಬಿಗಿನಿಂಗ್ ಫಸ್ಟ್ ಶಾಟ್ ಮಾಡ್ತಿರ್ಬೇಕಾದ್ರೆ ಇಲ್ಲಿಂದಾನೇ ಒಂಚೂರು ಇದ್ದರೆ ಲಾಸ್ಟ್ ಕ್ಯಾರಿ ಮಾಡ್ಬೋದಲ್ಲ ಅಂಥ ಒಂದು ಆ ಥರದ ನೋಡ್ಬಿಟ್ಟು, ಓ ಹೀಗಿರಬೇಕು, ನಾವು ಶಾರ್ಟಿಗೆ ಬಂದ ತಕ್ಷಣ ಅಲ್ಲ, ಪ್ರತಿ ಸಾರಿನೂ ನಾವು ಒಂದು ಲೊಕೇಶನ್ಗೆ ಹೋದ ತಕ್ಷಣ ನಾವು ಆ ಪಾತ್ರದಲ್ಲೇ ಇರಬೇಕು, ಆ ಪಾತ್ರದಿಂದನೇ ಯೋಚನೆ ಮಾಡಬೇಕು ಅನ್ನೋದು ನಾನು ಅನಂತ್ ಸರ್ ಅಂತ ಕಲ್ತಿದ್ದು. ಇದು ಯಾವುದೋ ಅವ್ರು ಹೇಳ್ಕೊಟ್ಟಿಲ್ಲ, ಬಟ್ ಅಲ್ಲಿ ಕೂತ್ಕೊಂಡು ನೋಡ್ತಿದ್ದೆ. ಆ್ಯಂಡ್ then Dinesh Babu ಸರ್ದು ಎಲ್ಲದೊಂದು ಡೀಟೇಲಿಂಗ್ ಇರೋದು, ಅವ್ರದ್ದು ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಥೀಮ್ ಅಂತ ಅನ್ಕೊಳ್ಳಿ. ಸೊ ಆ ಸ್ವಿಚ್ ಬೋರ್ಡ್ ವೈಟ್ ಇದೆ ಅಂದರೆ ಅದಕ್ಕೆ ಕಾರ್ನರ್ಸ್ ಎಲ್ಲ ಬ್ಲ್ಯಾಕ್ ಹಾಕ್ತಾರೆ. ಸೊ ಇವ್ರು ಯಾಕೆ ಇಷ್ಟೊಂದು ಡೀಟೇಲಿಂಗ್ ಆಗಿ ಮಾಡ್ತಾರೆ, ಪ್ರತಿಯೊಂದಲ್ಲೂ ಡೀಟೇಲ್ಸ್ ಇರಬೇಕು. ಅವರು ಅಷ್ಟು ಒಂದು ಸ್ವಿಚ್ ಬೋರ್ಡಿಗೆ ಡೀಟೇಲಿಂಗ್ ಮಾಡ್ತಿದ್ದಾರೆ ಅಂದರೆ ನಾವು ನಮ್ಮ ಪಾತ್ರಕ್ಕೆ ಎಷ್ಟು ಡೀಟೇಲಿಂಗ್ ಮಾಡಬೇಕು, ಆ ಥರದನ್ನ ನಾನಾಗಿ ನಾನೇ ಅದನ್ನು ಇದು ಮಾಡಿಕೊಂಡು ನೋಡ್ತಾ ಇದ್ದೆ. ಪ್ರತಿಯೊಬ್ಬರು ಆ್ಯಕ್ಟರ್ಸು ಬಂದಾಗ, ಸರ್ ಹಿಂಗೆ ಮಾಡಿದ್ರೆ ಹಿಂಗೆ, ಇದು ನನ್ನ ಪಾತ್ರ ಅಲ್ವಾ, ನಾನು ಈ ಥರ ಹೇಳಬಾರ್ದಲ್ವಾ, ಕರೆಕ್ಟ್ ಅಲ್ವಾ, ಹಾಗೆ ಅವಿನಾಶ್ ಸರು, ವನಿತಾ ವಾಸು ಮೇಡಮು, ಆ ರೀತಿ. ಆ್ಯಂಡ್ then Anirudh sir ಇದ್ರು. ಅನಿರುದ್ಧ್ ಸರು, ಅನಿರುದ್ಧ್ ಜತ್ಕರ್ ಅವರು, he was hero. So ಅವ್ರು ಬಂದ್ಬಿಟ್ಟು ಅವ್ರದ್ದು already he has done lot of drama stage. So ನಾನು ಅವ್ರ ಹತ್ರ ತುಂಬ ಮಾತಾಡ್ತಿದ್ದೆ, ಸರ್ ಹೇಗೆ ಏನು ಎತ್ತ ಅಂದ್ಬಿಟ್ಟು. ಹಾಗೆ ಎಲ್ಲರೂ ನನ್ನನ್ನು ತುಂಬಾ ಚೆನ್ನಾಗೇ ಹೇಳ್ಕೊಟ್ರು. ದಿನೇಶ್ ಬಾಬು ಸರು ತುಂಬ ಹೇಳ್ಕೊಡ್ತಿದ್ರು. And everybody contributed in me doing something or the other. And ಹಾಗಾಗಿ ಅದನ್ನು ಮಾಡ್ತಾ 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 ಮುನ್ನುಡಿ ಸಿನಿಮಾ ರಿಲೀಸ್ ಆಯಿತು. ಮುನ್ನುಡಿ ಸಿನಿಮಾ ನೋಡ್ಬಿಟ್ಟು PH Vishwanath sir ಅವ್ರು ಮತ್ತೆ ಕರೆದ್ರು.
ಹಾಂ,
ಕರೆದ್ಬಿಟ್ಟು ಪ್ರೇಮ ಕಥೆಗಳು ಅಂತ ಒಂದು ಸಣ್ಣ ಸಣ್ಣ ಕಥೆಗಳು ಬರ್ತಿತ್ತು, ಎಪಿಸೋಡ್ಸ್.
ಎಪಿಸೋಡ್ಸ್ ದೂರದರ್ಶನ್
ಅಲ್ಲ, I think it was for ETV, ETVಗೆ.
ETVಗೆ.
So ಅವ್ರು ಕರೆದ್ರು. ಅದರಲ್ಲಿ ಒಂದು ನಾಗೇಶ್ ಸರ್ ಅವ್ರ ಜೊತೆ ಒಂದು ರೋಲ್ ಇತ್ತು. ಗಂಡ ಹೆಂಡತಿ ಮದುವೆ ಆಗುತ್ತೆ, ಹೆಂಡತಿಗೆ ಗಂಡ ಇಷ್ಟ ಇರಲ್ಲ. ಸೊ ಫಸ್ಟ್ ನೈಟಲ್ಲಿ ಗಂಡ ಬಂದು ಮುಟ್ಟ ತಕ್ಷಣ ಅವಳು ಎದ್ದು ನಿಂತ್ಕೊಂಡ್ಬಿಡ್ತಾರೆ ಆತ. ಸೊ ಆಗ ಅವ್ರು ಆ ಸೀನ್ ಮಾಡ್ತಿರ್ಬೇಕಾದ್ರೆ ಅವ್ರು ಮುಟ್ಟಿದ ತಕ್ಷಣ ನಾನು ಎದ್ದು ಕುತ್ಕೊಂಡು ಸುಮ್ಮನೆ ಹಿಂಗೆ ಬೆಚ್ಚ ಬಿದ್ದು ಬಿಡ್ತೀನಿ, ಫುಲ್ ಹಂಗಾಗೋಗ್ಬಿಡ್ತೀನಿ, ಇವ್ನು ಯಾಕೆ ನನ್ನ ಮುಟ್ತಿದ್ದಾನೆ ಅದು ನೋಡ್ಬಿಟ್ಟು, ಎಲ್ಲ ಇವಳೇ ನಾ ಹುಡುಗಿ, ನಾನು ಅವಳ ತೆಗ್ದಾಕಿದ್ದ, ಹಿಂಗೆಲ್ಲ ಮಾಡಕ್ ಬರುತ್ತೇನೆ ನಿನಗೆ ಅಂದ್ಬಿಟ್ಟು.
ನಾನು ರಿಜೆಕ್ಟ್ ಮಾಡಿದ್ದು ಹುಡುಗಿ ನೀನು
ನೀವೇನ ಅಂದ್ರು. ಹೌದು ಸರ್, ಎಲ್ಲರೂ ಹೇಳ್ಕೊಟ್ರು, ಬಟ್ ನಿಮ್ಮಿಂದಾನೇ ಸರ್, ನೀವು ನನಗೆ ರಿಜೆಕ್ಟ್ ಮಾಡದೇ ಇದ್ದಿದ್ರೆ ನಾನು ಇಲ್ಲಿಗೆ ಬರ್ತಿರ್ಲಿಲ್ಲ. ಅದನ್ನು ನಾನು ನೆಗೆಟಿವ್ ಆಗಿ ತೊಗೊಂಡೇ ಇಲ್ಲ. ನಾನು ಇವಾಗಲೂ ಹೇಳ್ತೀನಿ, he is the reason for me to be in the industry ಅಂತ. ಅದಾದಮೇಲೆ ಅವ್ರ ಜೊತೆ ನಾನು 3 ಪ್ರೇಮ ಕಥೆಗಳು ಎಪಿಸೋಡ್ಸ್ ಮಾಡಿದೆ.
ಎಪಿಸೋಡ್ಸು.
ಆ್ಯಂಡ್ ಅವ್ರು ಯಾವಾಗಲೂ ಹೇಳೋರು, ಇವಳಿಗೆ ಕಟ್ ಹೇಳೋವರೆಗೂ ಇವಳು ಆ್ಯಕ್ಟಿಂಗ್ ಮಾಡ್ತಾನೆ ಇರ್ತಾಳೆ, ಮಾಡ್ತಾನೆ ಇರ್ತಾಳೆ, ಮಾಡ್ತಾನೆ ಇರ್ತಾಳೆ.
ವಾವ್.
ಆ್ಯಂಡ್ ಅದು ಅವ್ರಿಗೆ ತುಂಬಾ ಇಷ್ಟ ಆಗ್ತಿತ್ತು. ಅವ್ರು ಹೇಳೋರು, ಕಲಿಬೇಕು ನೋಡಿ, ಕಲಿಬೇಕು ಅವಳಿಂದ. ಅವಾಗ ನನಗೆ ಏನೋ ಸಾಧಿಸ್ಬಿಟ್ಟೆ ಅಂತ ಇನ್ನೊಬ್ರಿಗೆ ಹೇಳ್ತಿದ್ದಾರೆ ನನ್ನ ನೋಡಿ ಕಲಿಬೇಕು. ಆಗ ಇನ್ನೂ ನಾನು ಕಲಿತಿದ್ದೆ. ಆದರೂ ಅವ್ರು ಅಷ್ಟು ದೊಡ್ಡ ಮಾತು ಅವಾಗಲೇ ಹೇಳಿದ್ರು. I am very very lucky, I am very lucky to have had mentors like them, knowingly unknowingly, ಗೊತ್ತಿಲ್ಲದೆ ಅವ್ರು ನನಗೆ ತುಂಬಾ ಹೇಳ್ಕೊಟ್ರು ಎಲ್ಲನೂ. ಪ್ರತಿ ಆ್ಯಕ್ಟರು, ಪ್ರತಿ ಡೈರೆಕ್ಟರು, ಸಿನಿಮಾಟೋಗ್ರಾಫರ್ಸು, ಅವ್ರು ಯಾರು ನನಗೆ ಹೀಗೆ ಮಾಡು ಹೀಗೆ ಇಲ್ಲ ಅಂತ ಹೇಳಿಲ್ಲ. ಬಟ್ ಅವ್ರವ್ರ ಅವ್ರವ್ರ ಕೆಲಸ ಮಾಡ್ತಿರ್ಬೇಕಾದ್ರೆ ನಾನು ಅವರಿಂದ ಕಲ್ತಿದ್ದು ತುಂಬಾ ಇದೆ.
ಬೆಳಗುತ್ತೀವಿ ಬೆಳಗುತ್ತೀವಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama ಯೂಟ್ಯೂಬ್ ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.